ಸಿಂಪ್ಲಿ ನೋಡ್ರಿ, ಎಮೋಷ್ನಲ್ ಕೋಶಂಟ್, ಇಂಟೆಲಿಜೆಂಟ್ ಕೋಶಂಟ್. ನೀವು ನಂಬ್ತಿರೋ ಬಿಡ್ತಿರೋ, ನನಗಿಂತ ತುಂಬ ಹುಡುಗರು ರ್ಯಾಂಕ್ ಹೋಲ್ಡರ್ಸ್ ಇದ್ದಾರೆ. ನಾನು ಪ್ರೊಫೆಸರ್ ಆದಾಗ ನಾನು ಜಸ್ಟ್ ಎಮ್ ಎ ಒಂದು ಸೆಟ್ ಎಕ್ಸಾಮ್ ಪಾಸ್ ಮಾಡಿದ್ದೀನಿ ಅಷ್ಟೇ. ನನ್ನ ಕಾಂಪಿಟೇಟರ್ ಒಂದು ಸಾವಿರ ಜನ ಡಾಕ್ಟರೇಟ್ಗಳಿದ್ದಾರೆ, ಪಿ ಎಚ್ ಡಿ. ಅವರೆಲ್ಲ ಪಿ ಎಚ್ ಡಿ ಹೋಲ್ಡರ್ಸ್. ನಾನೊಬ್ಬ ಆರ್ಡಿನರಿ ಮಂಜುನಾಥ್, ಅವ್ರನ್ನ ಬೀಟ್ ಮಾಡ್ಕೊಂಡು ಪ್ರೊಫೆಸರ್ ಆಗ್ತೀನಿ ಅಂದರೆ ನಿಮ್ಮ ಇಂಟೆಲಿಜೆಂಟ್ ಕೋಶಂಟ್ ಕೆಲಸ ಮಾಡಲ್ಲ. ನಿಮ್ಮ ಪವರ್ ಇರೋದೇ ಎಮೋಷ್ನಲ್ ಕೋಶಂಟಲ್ಲಿ. ಭಾವನೆಗಳು ಬೇಕು, ಎಮೋಷ್ನಲಿ ಸ್ಟ್ರಾಂಗ್ ಇರಬೇಕು. ಇದು ನಂಬ್ತಿರೋ ಬಿಡ್ತಿರೋ, ಲುಕ್ here, ಸರಿ ಇರೋದನ್ನೆಲ್ಲ ಮಜಾ ಮಾಡಬೇಕು, ತಪ್ಪಿರೋದನ್ನೆಲ್ಲ ನೋವು ಪಡಬೇಕು, ಅವಾಗ ಗೆಲ್ತೀರಾ. ಇದಕ್ಕೊಂದು ಟ್ರೂ ಸೈಕಾಲಜಿ ಫಾರ್ಮುಲಾ ಇದೆ, that is subconscious mind ಅಂತ ಕರಿತೀವಿ. ನೀವೇನ್ ಸರಿ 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 ಉತ್ತರ ಕೊಟ್ರಿ, that is conscious mind. ಇದು ಕೆಲಸ ಮಾಡೋದು ಇಷ್ಟೇ. ಯಾವುದು ನೀವು ಮಜಾ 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 ಅಂದ್ರಿ, ಅದಷ್ಟು ಸಬ್ ಕಾನ್ಶಿಯಸ್ ಮೈಂಡ್, ಅದು ಇಷ್ಟು ಕೆಲಸ ಮಾಡುತ್ತೆ. ಮನುಷ್ಯನ ಮೈಂಡ್ ಸರಿ ಇರೋದನ್ನ ಕೆಲಸ ಮಾಡಲ್ಲ, ಖುಷಿ ಕೊಡೋದನ್ನ ಕೆಲಸ ಮಾಡತ್ತೆ. ನೀವು ಯಾಕೆ ಏಳು ಗಂಟೆ ಆದರೂ ಎದ್ದೇಳ್ತಾ ಇಲ್ಲ ಅಂದರೆ ನಿಮಗೆ ಗೊತ್ತು ಐದು ಗಂಟೆಗೆ ಹೇಳೋದು ಸರಿ, ಬಟ್ ಖುಷಿ ಯಾವ್ದು ಕೊಡ್ತಾ ಇದೆ? ನಿದ್ರೆ. ಸೊ ನಿದ್ದೆನ್ ಮಾಡುತ್ತದು. ಇಲ್ಲಿ ಇಷ್ಟೇ ಕಲಿಬೇಕಾಗಿರೋದು, ಯಾವುದು ನಿಮಗೆ ಖುಷಿ ಕೊಡುತ್ತೋ ಅದನ್ನ ಸರಿಯಾಗಿ ತಿಳ್ಕೋಬೇಕು. ವ್ಯಾಯಾಮ ಸರಿ, ಇದನ್ನೇ ಖುಷಿ ಪಡ್ಬೇಕು ನೀವು, ಇದನ್ನಲ್ಲ. ನಾನು ಹೇಳ್ದ್ನಲ್ಲ, ಈಗ I am forty plus age, ನಿಮ್ಮ ಎದುರಿಗೆ ಬಂದು ನಿಂತ್ಕೊಂಡು ಇಷ್ಟು ಕಾನ್ಫಿಡೆನ್ಸಲ್ಲಿ ಹಾರಾಡ್ತೀನಿ ಅಂತ ಅಂದರೆ ನಾನು ವ್ಯಾಯಾಮ ಮಾಡ್ತೀನಿ, I enjoy that. ಹಾಗಾಗಿ ವ್ಯಾಯಾಮವನ್ನು ಖುಷಿ ಪಟ್ಟೆ. ನಂಬರ್ ಟೂ, ರೀಡಿಂಗನ್ನು ಖುಷಿ ಪಟ್ಟೆ. ದಿನಕ್ಕೆ ಆರಾರು ಗಂಟೆ ಓದ್ತೀವಿ, ಹಾಗಾಗಿ ಗರುಡದ ಲೈಫೆಲ್ಲ ಸ್ಟಡಿ ಮಾಡ್ಕೊಂಬರಕ್ಕೆ ರೆಡಿ ಆಗ್ತೀವಿ. ನಂಬರ್ ತ್ರೀ, ಟಿ ವಿ ನೋಡಲ್ಲ, ವರ್ಕ್ ಮಾಡ್ತೀವಿ. ನಂಬರ್ ಫೋರ್, ರಾ ಫುಡ್ ತಿಂತೀವಿ. ನಮ್ಮ ಕಾರಲ್ಲಿ ಬಂದರೆ ನಿಮಗೆ ಕೋಲಾ, ಪೆಪ್ಸಿ, ಅದು ಇದು ಬಿಸ್ಕೆಟ್ಟು, ಚಿಪ್ಸ್ ಸಿಗಲ್ಲ, ಬರೀ ಹಣ್ಣಿನ ಡಬ್ಬಗಳು ಸಿಗ್ತಾವೆ, ಫ್ರೂಟ್ಸ್ ಓನ್ಲಿ. ಹಾಗಾಗಿನೇ ಈ ಏಜಲ್ಲಿ ನಿಮ್ಗಿಂತ ಸ್ವಲ್ಪ ಶೈನಿಂಗ್ ಆಗಿ ಕಾಣ್ತಾ ಇರ್ತೀವಿ ನಾವು, eating raw food. This is important. And then time pass ಮಾಡಲ್ಲ. ಹನ್ನೊಂದುವರೆ ಅಂದರೆ ಇವತ್ತು ಅಬ್ಸರ್ವ್ ಮಾಡಿರ್ಬೋದು, ಶಾರ್ಪ್ ಲೆವೆನ್ ತರ್ಟಿಗೆ ನಮ್ಮ ಕಾರ್ ಅಲ್ಲಿ ಲ್ಯಾಂಡ್ ಆಗತ್ತೆ. ಈಗ ಎರಡೂವರೆ ಅಂದರೆ ಎರಡೂವರೆಗೆ ಶಾರ್ಪ್ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ತೀವಿ. Time minute by minute schedule ಮಾಡ್ಕೊಂಡು ವರ್ಕ್ ಮಾಡ್ತೀವಿ. ಇದು ಬರೀ ಸಿ ಎಂ ಮಾಡಬೇಕು ಅಂತಲ್ಲ, ನೀವು ಮಾಡ್ಕೋಬೇಕು, ಆವಾಗ ಸಕ್ಸಸ್ ಕಾಣ್ತೀರಾ. Let's last finish ಮಾಡ್ತೀನಿ. ಇದು ಒಂದು ಮಾತು ತಿಳ್ಕೊಳ್ರಿ, ಇದು true of the life, creative mind versus ancient mind. ನಿಮ್ಮ ಎಲ್ಲರೊಳಗಡೆ ಎರಡು ಮೈಂಡ್ ಕೆಲಸ ಮಾಡ್ತಾ ಇರುತ್ತೆ ಒಂದೇ ಟೈಮ್ಗೆ.
ಕ್ರಿಯೇಟಿವ್ Mind ಮಾಡೋಣ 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 ಅಂತ ಇರತ್ತೆ. ಈಗ ಚೆನ್ನಾಗಿ ಓದಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಯಾರಿಗೆ ಮಾಡಬಾರ್ದು ಅನಿಸ್ತಾ ಇದೆ ಹೇಳ್ರಿ? ಎಲ್ರಿಗೂ ಬೇಕು ಅನಿಸ್ತಾ ಇದೆ. ಆದರೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಅಲ್ಲೊಂದು ಏನ್ಷಿಯಂಟ್ Mind ನಿಮ್ಮ ಒಳಗಡೆ ಇದೆ. ನಾವು ನೀವೆಲ್ಲ ಕಾಡು ಪ್ರಾಣಿಯಿಂದ ಮನುಷ್ಯರಾದವರು. ನಮ್ಮೆಲ್ಲರಿಗೂ ಕಂಫರ್ಟಾಗಿರೋಣ ಅಂತ ಆಸೆ ಇರತ್ತೆ, ಆರಾಮಾಗಿದ್ಬಿಡೋಣ ಅಂತ. ಮಂಗ ಆರಾಮಾಗಿರಕ್ಕೆ ಇಷ್ಟಪಡ್ತಾ ಇತ್ತು, ಗಾಳಿ ಬಂದ್ರೆ ಆರಾಮಾಗಿರ್ತಾ ಇತ್ತು, ಮಳೆ ಬಂದ್ರೆ ಆರಾಮಾಗಿರ್ತಾ ಇತ್ತು. That reason ಆರಾಮಾಗಿರಕ್ಕೆ ಇಷ್ಟಪಡೋ Mind ನಮ್ಮೊಳಗಿದೆ. ಬೆಳಿಗ್ಗೆ ಐದೂವರೆಗೆ ಐದು ಗಂಟೆಗೆ ಎಚ್ಚರ ಆದಾಗ ಏಳ್ಬೇಕು ಅಂತ ಕ್ರಿಯೇಟಿವ್ Mind ಹೇಳುತ್ತೆ. ಅವಾಗ ಇನ್ನೊಂದು Mind ಇರುತ್ತೆ, ಅಯ್ಯೋ ನೀ ರಾತ್ರಿ ಮಲಗಿದಾಗ ಒಂದು ಗಂಟೆ ಆಗಿತ್ತು, ಇಷ್ಟು ಬೇಗ ಹೇಳ್ಬೇಡ, ಇಷ್ಟು ಬೇಗ ಹೇಳೋದು ಒಳ್ಳೇದಲ್ಲ, ಡಾಕ್ಟ್ರು ನಮ್ಮ ಮೇಡಮ್ ಸರ್ ಹೇಳಿದ್ದಾರೆ ಒಬ್ಬ ಮನುಷ್ಯ ಎಷ್ಟು ಗಂಟೆ ಮಲಗಬೇಕು, ಎಂಟು ಗಂಟೆ ಮಲಗಬೇಕು. ಆ ಎಲ್ಲ ಬುದ್ಧಿ ಅಷ್ಟೊತ್ತಿ ಕೆಲಸ ಮಾಡುತ್ತೆ. That is ancient mind. ನಿನ್ನೆನೂ ಕೂಡ ನಾನು ಕಾರ್ ಡ್ರೈವ್ ಸ್ಟಾರ್ಟ್ ಮಾಡೋ ಮೊದಲು ವೀರೇಂದ್ರ ಸರ್ ಫೋನ್ ಮಾಡಿ, ಸರ್ ಏನೋ ಪ್ರಾಬ್ಲಮ್ ಆಗಿದೆ, ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳ್ಬಿಡ್ಲಿ ಅಂತ ಆಸೆ ಪಡ್ತಾ ಇರತ್ತೆ ಒಂದು mind. That is ancient mind. ತಪ್ಪಿಸ್ಕೊಳ್ಳೋದೇ ಅದ್ರ ಕೆಲಸ. ಮಾಡು ಮಾಡು ಅನ್ನೋದು ಮೇಲ್ಗಡೆ Mind ಆದ್ರೆ ತಪ್ಪಿಸ್ಕೋ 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 ಅನ್ನೋದೇ ಎರಡನೇ Mind ಕೆಲಸ. ಪ್ರತಿ ಮನುಷ್ಯನಲ್ಲೂ ಎರಡು Mind ಕೆಲಸ ಮಾಡುತ್ತೆ. ಈವನ್ ಸಿದ್ದರಾಮಯ್ಯನವರಲ್ಲೂ ಎರಡು Mind ಕೆಲಸ ಮಾಡ್ತಾ ಇರತ್ತೆ. ಭಾಗ್ಯಗಳನ್ನ ಕೊಟ್ಬಿಟ್ಟಿದೀವಿ, ಇಷ್ಟು ಕೋಟಿ ದುಡ್ಡು ಬೇಕು, ಇದನ್ನ ಕಂಟಿನ್ಯೂ ಮಾಡೋಣವಾ ಬಿಟ್ಬಿಡೋಣವಾ, ಅವ್ರೊಳಗೂ ಎರಡು Mind ಇರುತ್ತೆ. ಮೋದಿಯವರಲ್ಲೂ ಎರಡು Mind ಇರುತ್ತೆ. ಪ್ರತಿಯೊಬ್ಬರಲ್ಲೂ ಎರಡು Mind ಕೆಲಸ ಮಾಡುತ್ತೆ. ಯಾರು ಮೊದಲ ಮೈಂಡ್ನ ಮಾತು ಕೇಳ್ತಾರೋ, ಯಾವ Mind? ಕ್ರಿಯೇಟಿವ್ Mind, ಅವ್ರು ಗೆಲ್ತಾರೆ. ಹೆದರು ಪುಕ್ಕಲ ಲೇಜಿ ಸೋಂಬೇರಿ Mind ಯಾವ್ದಿದೆ ಕೆಳಗಡೆದಿದೆಯಲ್ಲ, ಇದ್ರ ಮಾತು ಯಾರು ಕೇಳ್ತಾರೋ ಅವ್ರು ಸೋಲ್ತಾರೆ. ಸಾಧಕರಾಗ್ತೀರಾ, ಸೋಲುವವರಾಗ್ತೀರಾ? ಸಕ್ಸಸ್ ಬೇಕಾ, ಫೇಲ್ಯೂರ್ ಬೇಕಾ? ಇಂಗ್ಲಿಷ್ ಕಲಿತೀರಾ, ಕಲಿಯಲ್ವಾ? ಪಕ್ಕ ಫ್ಲೂಯೆಂಟ ಇಂಗ್ಲಿಷ್ ಮಾತಾಡಬೇಕು. ಮತ್ತು ನಿಮ್ಗಂತೂ ಅದ್ಭುತವಾದ ಭವಿಷ್ಯ ಇದೆ. ನನಗೆ ಗೊತ್ತಿರೋಂಥ ಹುಡುಗರು ನರ್ಸಿಂಗ್ ಅದು ಇದು ಮಾಡ್ಕೊಂಡೆ ಫ್ಲೈ ಹೈ ಹಾರ್ಕೊಂಡು ಹೋಗ್ಬೇಕು ನೀವು. ಬರೀ ಇದೇ ಶಿವಮೊಗ್ಗ, ಇದೇ ಶಿಕಾರಿಪುರ, ಇದೇ ಬೆಂಗಳೂರಲ್ಲಿ ಲಾಕ್ ಆಗ್ಬೇಡ್ರಿ. ದಮ್ ಇದ್ದಂಥವ್ರು ಹಾರ್ಬಿಡ್ರಿ ದುಬೈ ಆ ಕಡೆ ಈ ಕಡೆ. You can't believe, ಮೂರ್ ಮೂರು ಲಕ್ಷ ಸ್ಯಾಲ್ರಿ ಇದೆ, ತ್ರೀ ತ್ರೀ ಲ್ಯಾಕ್. ಹಾರಬೇಕು ಅಂದ್ರೆ ಕಂಫರ್ಟ್ ಝೋನಿಂದ ಹೊರಗೆ ಹೋಗ್ಬೇಕು ನೀವು. ಹೋಗ್ರಿ, ನೋವು ತಗೋಬೇಕು, ತಗೊಳ್ರಿ. ಹದಿನಾರು ಗಂಟೆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ಬೇಕು ಕೆಲವೊಂದು ಕಡೆ, ಮಾಡ್ರಿ. ನೀವು ನಂಬ್ತಿರೋ ಬಿಡ್ತಿರೋ, ಕೋವಿಡ್ ಟೈಮಲ್ಲಿ ಬೆಂಗಳೂರಲ್ಲಿ ನಾನು ಸ್ಪೆಷಲ್ ಆಫೀಸರ್ ಇನ್ ಸ್ಟುಡಿಯೋ, ಗೌರ್ಮೆಂಟಲ್ಲಿರೋದು ಒಂದೇ ಒಂದು ಸ್ಟುಡಿಯೋ ನಮ್ಮದೇ, ನಮ್ ಬಿಟ್ರೆ ಇನ್ಯಾವುದೂ ಇಲ್ಲ. ಡಾಕ್ಟ್ರುಗಳು ಬರ್ತಾರೆ, ಸ್ಟೇಟ್ ಕಮಿಷನರ್ ಆಫ್ ಹೆಲ್ತ್.
ಮಂಜುನಾಥ್, ಈಗ ನಮ್ಮ ಡಾಕ್ಟ್ರುಗಳಿಗೆ ನಾವು ಟ್ರೈನಿಂಗ್ ಕೊಡಬೇಕು, ಹೆಂಗೆ ಕೊಡೋಣ? ಝೂಮ್ ಇಲ್ಲ, ಯಾವುದು ಬಂದೇ ಇಲ್ಲ ಇನ್ನೂ. ಅವಾಗ ನನಗೂ ತಲೆ ಕೊಟ್ಟೈತೆ, ಏನು ಮಾಡ್ಬೋದು? ಯೂಟ್ಯೂಬ್ ಲೈವ್ ಮಾಡೋಕೆ ಕಲ್ತಿಲ್ಲ ನಾನು. ಸರ್ ನಂಗೆ ಒಂದು ಗಂಟೆ ಟೈಮ್ ಕೊಡ್ರಿ, ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಇಲ್ಲಿ ಕಮಿಷನರ್ ಕುತ್ಕೊಂಡು ಮಾತಾಡಿದ್ರೆ ಅವ್ರಿಗೆ ರೀಚ್ ಆಗ್ಬೇಕು ಡಾಕ್ಟರ್ಗಳಿಗೆ, ಅದು ಹೆಂಗೆ ಅಂತ ವರ್ಕ್ ಮಾಡಿ ಒಂದು ಗಂಟೆಯಲ್ಲಿ ಹೆಲ್ತ್ ಕಮಿಷನರ್ ಕೂರ್ಸ್ಕೋತೀವಿ. ಈ ಥರ ಪ್ರಾಬ್ಲಮ್ ಬಂದಿದೆ, ನಿಮ್ಮ ಹಾಸ್ಪಿಟಲ್ ಹಿಂಗೆ ಮಾಡ್ಕೋಬೇಕು, ಲಾಕ್ಡೌನ್ ಹಿಂಗೆ ಮಾಡಬೇಕು, ಪೇಷಂಟ್ ಹಿಂಗೆ ಟ್ರೀಟ್ ಮಾಡಬೇಕು, ಟ್ರೈನಿಂಗ್ ರೆಡಿ. ಇಡೀ ರಾಜ್ಯದ ಎಲ್ಲ ಹಾಸ್ಪಿಟಲ್ಗಳಿಗೆ ಹೆಂಗೆ ಕೋವಿಡ್ ಅನ್ನು ನಿಭಾಯಿಸಬೇಕು ಅಂತ ಟ್ರೈನಿಂಗ್ ಕೊಟ್ಟಿರೋದ್ರಲ್ಲಿ ಆಫೀಸರ್ಸ್ ಎಷ್ಟು ಮುಖ್ಯನೋ ಅದರಿಂದ ಟೆಕ್ನಾಲಜಿಯಾಗಿ ನಿಂತ್ಕೊಂಡಿದ್ದು ನಾನೇ. ನೋವೇರ್, ಬೇರೆ ಯಾರೂ ಇಲ್ಲ. ಮೊದಲೇ ಪೇಪರ್ ನೋಡ್ತಿರ್ತೀವಿ, ಭಯ ಬೇರೆ ಇರುತ್ತೆ ನಮಗೆ. ಡಾಕ್ಟ್ರುಗಳು ಪೇಷಂಟ್ ಮುಟ್ಟು ಬಂದಿರ್ತಾರೆ, ಅವ್ರ ಹತ್ರ ಹೋಗೋದು ಒಳ್ಳೇದಲ್ಲ ಅಂತ. ಬಟ್ ನಮ್ಮ ಸ್ಟುಡಿಯೋಗೆ ದಿನ ನೂರು ಜನ ಡಾಕ್ಟ್ರು ಬರ್ತಾ ಇದ್ದಾರೆ, ನಮ್ಮ ಪರಿಸ್ಥಿತಿ ಏನು? ಆದರೂ ಮಾಡಿದ್ವಿ. ಅಂತ ಪವರ್ಫುಲ್ ಕೆಲಸದಲ್ಲಿದ್ದೀರಾ ನೀವು. ಆ ಕೆಲಸದಲ್ಲಿ ಎಕ್ಸ್ಟ್ರೀಮ್ ಹೈಗೆ ರೀಚ್ ಆಗ್ಬೇಕು. ನೀವು ಕೇವಲ ಒಂದು ಯಾವುದೋ ಲ್ಯಾಬಲ್ಲಿ ಹೋಗಿ ಸೇರ್ಕೊಂಡು ಜೀವನ ಪೂರ್ತಿ ಆ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಉಳ್ಕೋಬಾರ್ದು. Next level, next level, next level. ನಿಮ್ಮ ಬದುಕಿನ ಕೊನೆಗೆ ಒಂದ್ಸರಿ ಹಿಂಗೆ ತಿರುಗಿ ನೋಡಿದರೆ ವಾವ್, ಇಂಥ ಬ್ಯೂಟಿಫುಲ್ ಲೈಫ್ ಮಾಡಿದ್ನಾ ಅಂತ ಫೀಲ್ ಆಗ್ಬೇಕು. ಅದು ಬಿಟ್ಕೊಂಡು ಚಿಕ್ಕದಾದ ಲೈಫು, ಅದೇ ಐವತ್ತು ಸಾವಿರ ಸಂಬಳ, ನಲ್ವತ್ತು ಇಂಚಿನ ಟಿ ವಿ, ಒಂದು ಗಂಡ, ಒಂದು ಹೆಂಡ್ತಿ, ಒಂದು ಬೈಕು, ಎರಡು ಮಕ್ಕಳು, ಇಲ್ಲಿಗೆ ಜೀವನ ಮುಗಿಸ್ಬೇಡ್ರಿ. ಅದಲ್ಲ ಲೈಫು. ಅದ್ರ ಆಚೆಗೆ ಒಂದೊಂದು ಬ್ಯೂಟಿಫುಲ್ ಲೈಫ್ ಇದೆ, ಪ್ರತಿಯೊಬ್ಬರಿಗೂ ಕೆಪಬಿಲಿಟಿ ಇದೆ. ನಿಮ್ಮ ಪೊಟೆನ್ಷಿಯಾಲಿಟಿ ಅರ್ಥ ಮಾಡ್ಕೊಳ್ರಿ. ನಂಬ್ತಿರೋ ಬಿಡ್ತಿರೋ ಇಲ್ಲೊಂದು ಒಬ್ಬ ವ್ಯಕ್ತಿ ಮಾತು ತೋರಿಸಿ ಮಾತು ಮುಗಿಸ್ತೀನಿ ನಾನು. ಆಲ್ಬರ್ಟ್ ಐನ್ಸ್ಟೀನ್ ಜಗತ್ತಿನ ಅತ್ಯಂತ ಬುದ್ಧಿವಂತ ಅಂತ ಟ್ರೀಟ್ ಮಾಡುವಂಥ ವ್ಯಕ್ತಿ. ಅವ್ರು ಹೇಳ್ತಾರೆ, ನನ್ನ ಕೆಪಾಸಿಟಿನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಬಳಸಿದ್ದೀನಿ ಅಂತಾರೆ ಅವರು. ನಾವು ಜಗತ್ತಿನ ಅತ್ಯಂತ ಮೇಧಾವಿ ಅನ್ನೋರೇ ಹೇಳ್ತಾ ಇರೋದು ಇಪ್ಪತ್ತೈದು ಪರ್ಸೆಂಟ್. ಅವರೇ ಇಪ್ಪತ್ತೈದು ಬಳಸ್ತಾರೆ ಅಂದ್ರೆ ನಾವು ನೀವು ಎಷ್ಟು ಬಳಸ್ತಿರ್ಬೋದು ಹಂಗಾರೆ? Two, five, maximum ten percent capacity ಬಳಸಿದ್ದೀರ ನೀವು. ಇನ್ನೂ ತೊಂಬತ್ತು ಪರ್ಸೆಂಟ್ ಕೆಪಾಸಿಟಿ ಇದೆ. ಈಗ ನಾನೇ ಹೇಳ್ತೀನಿಲ್ಲ, ಅವರಾದ್ರೂ ಇಪ್ಪತ್ತೈದು ಹೇಳಿದ್ದಾರೆ, ನನ್ನ ಕೆಪಾಸಿಟಿ ಒಂದು ಹದಿನೈದು ಪರ್ಸೆಂಟ್ ಬಳಸಿದ್ದೀನಿ ಅಷ್ಟೇ. ಮಂಜುನಾಥ್ ಇನ್ನೂ ಎಂಬತ್ತೈದು ಪರ್ಸೆಂಟ್ ಈ ಪ್ರಪಂಚಕ್ಕೆ ತೋರಿಸೋದಿದೆ, ನಾನು ತೋರಿಸ್ತೀನಿ ಅದನ್ನ. I work for that. ನೀವು ಅಷ್ಟೇ ಹತ್ತು ಪರ್ಸೆಂಟ್ ಈಗ ಏನಿದ್ದೀರಾ ಅದು ಇನ್ನೂ ತೊಂಬತ್ತು ಪರ್ಸೆಂಟಲ್ಲಿ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಕೆಪಾಸಿಟಿ ತೋರಿಸ್ರಿ. ಈ ಕಾಲೇಜಿನ ಮಕ್ಕಳು, ಅದು ಸ್ಪೆಷಲಿ ವೀರೇಂದ್ರ ಸರ್ ಅಂತ ಒಬ್ಬ ಮಾಸ್ಟರ್ ಮೈಂಡ್ ಜೊತೆ ಬೆಳೀತಾ ಇರೋರು ನೀವು, ಆರ್ಡಿನರಿ ಮೈಂಡ್ ಅಲ್ಲ.
ಹಂಗಿದ್ದೀರಿ ಅಂತ ಅಂದರೆ, because sir contact ಆದ್ಮೇಲೆ ತುಂಬ ಕಡೆ ಮೀ ಕಾಂಟ್ಯಾಕ್ಟ್ ಇದೆ ನಂದು, ಮೀಟ್ ಮಾಡಿದೆ, ತುಂಬ ಜನ ಹೇಳ್ತಾರೆ ಒಳ್ಳೆ ನೇಮ್ ಇದೆ. ಅಲ್ಲಿಂದ ಹೊರಗೆ ಹೋದ ಮಕ್ಕಳು ಒಳ್ಳೊಳ್ಳೆ ಹಾಸ್ಪಿಟಲಲ್ಲಿ, ಪ್ರತಿಷ್ಠಿತ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಸಾಧಕರಾಗಿದ್ದಾರೆ. ಇನ್ನೂ ಎತ್ತರಕ್ಕೆ ನೀವು ರೀಚ್ ಆಗಬೇಕು, ನಿಮ್ಮ ಪೊಟೆನ್ಷಿಯಲಿಟಿ ಹೈಯೆಸ್ಟನ್ನು ಅಚೀವ್ ಮಾಡ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಏನಾದ್ರು ಹರ್ಟ್ ಆಗಿದ್ರೆ ಎಕ್ಸ್ಟ್ರೀಮ್ಲಿ ಸಾರಿ. ನಮಸ್ಕಾರ. Yes sir.